ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಟಿ ಇ ಟಿ ಪರೀಕ್ಷೆಗೆ ಇರುವಂತಹ ಕನ್ನಡ ಪರೀಕ್ಷೆಯಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಂದಿನ ವ್ಯಾಕರಣದ ಭಾಗವನ್ನು ತಿಳ್ಕೊಳ್ಳುವ. ಪದೇ ಪದೇ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ಅದರಲ್ಲಿ ಒಂದು ಸಮಾಸಗಳು ಬಂದೇ ಬರುವಂಥದ್ದು, ಹಾಗೆಯೇ ಕನ್ನಡ ಸಂಧಿ, ಲೋಪಸಂಧಿಗಳು, ಸಂಧಿಗಳೆಲ್ಲ ಅದು ಕೂಡ ಬಂದೇ ಬರುವಂಥದ್ದು. ಕನ್ನಡ ಸಂಧಿ ಇರ್ಬೋದು, ಸಂಸ್ಕೃತ ಸಂಧಿ ಇರ್ಬೋದು, ಸಂಧಿಗಳನ್ನು ಅವರು ಕೇಳ್ತಾರೆ. ಇನ್ನು ಬರುವಂತಹ ಪ್ರಶ್ನೆ ಅಂತ ಹೇಳಿದರೆ ವಿಭಕ್ತಿ ಪ್ರತ್ಯಯ. ನಿಮಗೆ ಗೊತ್ತಿರಲೇಬೇಕು ವಿಭಕ್ತಿ ಪ್ರತ್ಯಯದ ಬಗ್ಗೆ. ವಿಭಕ್ತಿ ಪ್ರತ್ಯಯದ ಬಗ್ಗೆ ನಾವಿವತ್ತು ತಿಳಿತಾ ಹೋಗುವ. ವಿಭಕ್ತಿ ಪ್ರತ್ಯಯದಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಪ್ರಥಮ ಅಕ್ಷರ ಯಾವುದು, ದ್ವಿತೀಯ ಅಕ್ಷರ ಯಾವುದು, ತೃತೀಯ ಅಕ್ಷರ ಯಾವುದು, ಚತುರ್ಥಿ ಯಾವುದು, ಪಂಚಮಿ, ಷಷ್ಠಿ, ಸಪ್ತಮಿ. ಸಪ್ತಮಿ ಒಟ್ಟು ಏಳು ಅಕ್ಷರಗಳನ್ನು ನಾವಿಲ್ಲಿ ನೋಡಬೇಕು. ಏಳು ಪದಗಳು ಬರುವಂಥದ್ದು. ಸಪ್ತಮಿ ಅಂದರೆ ಏಳು ಬರ್ತದೆ ಅಲ್ಲಿ. ಪಂಚಮಿ, ಷಷ್ಠಿ, ಸಪ್ತಮಿ. ಆಮೇಲೆ ಕೊನೆಯದಾಗಿ ಸಂಬೋಧನ ಎನ್ನುವಂಥದ್ದಿದೆ. ಮೊದಲಿಗೆ ನಮಗೆ ಗೊತ್ತಿರಬೇಕು ಪ್ರಥಮ ವಿಭಕ್ತಿ. ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು? ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವಾಗಲೂ ಉ. ಆ ಒಂದು ಇದನ್ನು ನೀವು ನೆನಪಲ್ಲಿಟ್ಕೊಳ್ಬೇಕು. ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಅಲ್ಲಿ ಬರುವಂಥದ್ದು. ಉ ಪ್ರಥಮ ವಿಭಕ್ತಿ ಪ್ರತ್ಯಯ ಆಗಿರುವಂಥದ್ದು. ಉ ಎನ್ನುವಂಥದ್ದು ನಮಗೆ ಪ್ರಥಮ ವಿಭಕ್ತಿ ಪ್ರತ್ಯಯ. ಅದನ್ನು ಹಳೆಗನ್ನಡದಲ್ಲಿ ಮ ಅಂತ ಹೇಳುವಂಥದ್ದು. ಮ ಅದನ್ನು ಕೂಡ ಕೇಳ್ತಾರೆ. ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯದ ಹಳೆಗನ್ನಡದ ರೂಪ ಅಂತ ಕೇಳುವ ಕೇಳ್ಬೋದು. ಆವಾಗ ನಮಗೆ ಮ ಅಂತ ಗೊತ್ತಿರಬೇಕು. ವಿಭಕ್ತಿ ಪ್ರತ್ಯಯ ಪ್ರಥಮ ಉ, ಹಳೆಗನ್ನಡದಲ್ಲಿ ಮ. ಇದು ಯಾವ ಕಾರಕ ಆಗಿದೆ? ಇದು ಕರ್ತೃಕಾರಕ. ರಾಮನು, ರಾಮನು ಎನ್ನುವಂಥದ್ದು ಕರ್ತೃಕಾರಕ ಆಗಿರುವಂಥದ್ದು. ಕರ್ತೃಕಾರಕ, ಕರ್ತೃಕಾರಕ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು. ದ್ವಿತೀಯ ಎನ್ನುವಂಥದ್ದು ಅನ್ನು. ಅನ್ನು ಹಳೆಗನ್ನಡ ಅಂ ಬರ್ತದೆ. ಇದು ಕರ್ಮಕಾರಕ. ಮೊದಲಿಗೆ ಕರ್ತೃ, ಕರ್ತೃ ಕರ್ತೃಕಾರಕ ಅಂದರೆ ರಾಮನು ಎನ್ನುವಂಥ ಉದಾಹರಣೆಗೆ. ಕರ್ಮಕಾರಕ ಎರಡನೇದು ದ್ವಿತೀಯ ಅನ್ನು ಅಂ ಕರ್ಮಕಾರಕ. ಅಂ ಎನ್ನುವಂಥದ್ದು ಹಳೆಗನ್ನಡದಲ್ಲಿ ಬರುವಂಥದ್ದು ಕರ್ಮಕಾರಕ. ಕರ್ಮಕಾರಕನ ರಾಮನನ್ನು, ರಾಮನನ್ನು ಎನ್ನುವಂಥದ್ದು ಕರ್ಮಕಾರಕ. ಕರ್ತೃ ರಾಮ, ಕರ್ಮ ರಾಮನನ್ನು, ರಾಮನನ್ನು ಹೇಳುವಂಥದ್ದು. ಆಮೇಲೆ ತೃತೀಯ ಇಂದ, ಇಂ ಅಂತ ಬರುವಂಥದ್ದು. ಹಳೆಗನ್ನಡ ಕೂಡ ಇಂ ಅಂತ ಬರುವಂಥದ್ದು. ತೃತೀಯದಲ್ಲಿ ಇಂದ ಬರ್ತದೆ. ಇದು ಕರಣ. ಕಾರಣ ಯಾರಿಂದ? ರಾಮನಿಂದ. ಕರಣ ರಾಮನಿಂದ, ಕಾರಣ ಆಗಿರುವಂಥದ್ದು ರಾಮನಿಂದ. ಚತುರ್ಥಿ ನಾಲ್ಕನೇದು ಗೆ ಅಥವಾ ಕೆ. ಹಳೆಗನ್ನಡದಲ್ಲಿ ಗೆ ಅಥವಾ ಕೆ. ಇದು ಸಂಪ್ರದಾನವಾಗಿರ್ತದೆ. ಚತುರ್ಥಿ ಎನ್ನುವಂಥದ್ದು ಸಂಪ್ರದಾನ. ಮೊದಲನೆಯದು ಕರ್ತೃಕಾರಕ. ನಾವು ಮೊದಲು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಅಂತ ತಿಳ್ಕೊಳ್ಬೇಕು ನೀವು. ಪ್ರಥಮ ಉ, ಹಳೆಗನ್ನಡ ಮ, ಈ ಕಡೆ ಕೂಡ ನಾನು ಬರ್ಕೊಂಡಿದ್ದೇನೆ, ನೀವು ನೋಡ್ಬೋದು. ಪ್ರಥಮ ಉ, ಪ್ರಥಮ ಎನ್ನುವಂಥದ್ದು ಉ ಮಕ್ಕೆ ಬರ್ತದೆ. ದ್ವಿತೀಯ ಅನ್ನು, ಅನ್ನು ಎನ್ನುವಂಥದ್ದು ಅಂ ಬರ್ತದೆ. ತೃತೀಯ ಇಂದ ಇಂ, ಚತುರ್ಥಿ ಗೆ ಕೆ ಗೆ, ಪಂಚಮಿ ದೆಸೆಯಿಂದ ಅಂತ ಬರ್ತದೆ, ಅದು ಅತ್ತಣಿಂ. ಪಂಚಮಿ ದೆಸೆಯಿಂದ ಅತ್ತಣಿಂ. ಆಮೇಲೆ ಷಷ್ಠಿ ಎನ್ನುವಂಥದ್ದು ಆ, ಹಳೆಗನ್ನಡ ಕೂಡ ಆ. ಸಪ್ತಮಿ ಅಲ್ಲಿ, ಅಲ್ಲಿ ಎನ್ನುವಂಥದ್ದು ಓಳ್ ಅಂತ ಬರ್ತದೆ. ಸಪ್ತಮಿ ಹಳೆಗನ್ನಡದಲ್ಲಿ ಓಳ್, ಅಲ್ಲಿ ಎನ್ನುವಂಥದ್ದು. ಸಂಬೋಧನ ಏ ಆ ಅಕ್ಷರ ಬಂದಾಗ ಅದು ಸಂಬೋಧನ, ಹಳೆಗನ್ನಡ ಕೂಡ ಅದೇ ಆಗಿರ್ತದೆ. ಈಗ ಪ್ರಥಮ ವಿಭಕ್ತಿ ಪ್ರ ಪ್ರತ್ಯಯ ಎನ್ನುವಂಥದ್ದು ಕರ್ತೃಕಾರಕ, ರಾಮನು ಕರ್ತೃಕಾರಕ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಕರ್ಮಕಾರಕ, ತೃತೀಯ ವಿಭಕ್ತಿ ಪ್ರತ್ಯಯ ಕಾರಣ, ಚತುರ್ಥಿ ವಿಭಕ್ತಿ ಪ್ರತ್ಯಯ ಸಂಪ್ರಧಾನ, ಪಂಚಮಿ ವಿಭಕ್ತಿ ಪ್ರತ್ಯಯ ಅತ್ತಣಿಂ ಹಳೆಗನ್ನಡದಲ್ಲಿ ಬರುವಂಥದ್ದು ಆಪಾದನ, ಅಗಲಿಗೆ ಹೇಳುವಂಥದ್ದು ಆಪಾದನ, ರಾಮನ ದೆಸೆಯಿಂದ ಆಪಾದನೆ ಮಾಡುವಂಥ ರೀತಿಯಲ್ಲಿ ಸಂಪ್ರದಾನ ರಾಮಗೆ. ಆ ಷಷ್ಠಿ ಆಲಿ ಬರುವಂಥದ್ದು ಆ ಅಂದರೆ ಸಂಬಂಧ, ರಾಮನ ರಾಮನ. ಆಮೇಲೆ ಸಪ್ತಮಿ ಎನ್ನುವಂಥದ್ದು ಓಳ್ ಮತ್ತು ಅಲ್ಲಿ, ಅದು ಅಧಿಕರಣ ಕಾರಕ, ರಾಮನಲ್ಲಿ ಎನ್ನುವಂಥದ್ದು. ಸಂಬೋಧನೆ ಏ ಆ ಎನ್ನುವಂಥದ್ದು ಸಂಬೋಧನ ಪದದಲ್ಲಿ ಬರುವಂಥದ್ದು. ನಿಮಗೆ ವಿಭಕ್ತಿ ಪ್ರತ್ಯಯಗಳು ಇಷ್ಟು ಗೊತ್ತಿರಲಿ. ವಿಭಕ್ತಿ ಪ್ರತ್ಯಯದ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕು. ಈ ವಿಭಕ್ತಿ ಪ್ರತ್ಯಯ ಇನ್ನೂ ಸುಲಭದ ರೀತಿಯಲ್ಲಿ ನೀವೇನು ಓದು ಓದ್ಕೊಳ್ಬೇಕು ಅಂತ ಅಂದರೆ, ಮೊದಲಿಗೆ ಇದನ್ನು ಸರಿಯಾಗಿ ಬಾಯ್ಪಾಠ ಮಾಡ್ಕೊಳ್ಳಿ. ವಿಭಕ್ತಿ ಪ್ರತ್ಯಯ ಅಂತ ಬಂದ ಕೂಡಲೇ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಇವನ್ನು ಮೊದಲಿಗೆ ಬಾಯ್ಪಾಠ ಮಾಡ್ಕೊಳ್ಳಿ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಚತುರ್ಥಿ ನಾಲ್ಕನೇದು, ಅದು ಎಷ್ಟನೇ ಸಲ ಅಂಕೆಯಲ್ಲಿ ಬರ್ತದಂತ ಅದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಬೇಕು ನೀವು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಆರನೇದು ಷಷ್ಠಿ, ಏಳು ಸಪ್ತಮಿ, ಎಂಟು ಸಂಬೋಧನ ಎನ್ನುವಂಥದ್ದು ಬರುವಂಥದ್ದು. ಇದು ವಿಭಕ್ತಿ ಪ್ರತ್ಯಯದ ಅಲ್ಲಿ ಯಾವುದು ಮೊದಲನೇದು ಅಂತ, ಎರಡನೇದು, ತೃತೀಯದು, ಆ ರೀತಿ ಬರುವಂಥದ್ದು. ಮತ್ತೆ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಪ್ರಥಮ ಉ, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೇಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಸಂಬೋಧನೆ ಏ ಆ ಅಂತ ನೆನಪಳ್ಕೊಳ್ಳಿ ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಪ್ರಥಮಕ್ಕೆ ಹಳೆಗನ್ನಡ ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹಳೆಗನ್ನಡವನ್ನು ಕೂಡ ಕೇಳಿದ್ದಾರೆ ಅವರು. ಪ್ರಥಮ ಉ ಮತ್ತು ಮ, ಅಲ್ಲಿ ನಿಮಗೆ ಉ ಮ ಮಾ ಯಾವುದು ಅಂತ ನಿಮಗೆ ನೆನಪಿದ್ರೆ ಆಯಿತು. ಪ್ರಥಮ ಉ ಮತ್ತು ಮ, ದ್ವಿತೀಯ ಅನ್ನು ಅಂ, ತೃತೀಯ ಇಂದ ಇಂ, ಈ ಈ ಅಂತ ಬರ್ತದೆ ನೋಡಿ, ಇದು ಆ ಆ ಅಂ, ಅದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಚತುರ್ಥಿ ಸೇಮ್ ಅದೇ ರೀತಿ ಇರ್ತದೆ, ಗೆ ಮತ್ತು ಕೆ. ಪಂಚಮಿ ಬಂದಾಗ ದೆಸೆಯಿಂದ ಅಂತ ಹೇಳೋದಕ್ಕೆ ಅತ್ತಣಿಂ ಅಂತ ಹೇಳುವಂಥದ್ದು, ದೆಸೆಯಿಂದ ಅತ್ತಣಿಂ. ಷಷ್ಠಿ ಆ ಸೇಮ್ ಸೇಮ್ ಇರ್ತದೆ, ಆ ಆ. ಸಪ್ತಮಿ ಎನ್ನುವಂಥದ್ದು ಅಲ್ಲಿ ಅಂತ ನಾವು ಹೇಳ್ತೇವೆ, ಅದನ್ನು ಓಳ್ ಅಂತ ಹೇಳುವಂಥದ್ದು. ಸಂಬೋಧನೆಗೆ ಸೇಮ್ ಅದೇ ಇರ್ತದೆ, ಎ ಮತ್ತು ಆ. ಇಷ್ಟನ್ನು ತಿಳ್ಕೊಂಡ್ರೆ ಅದಾದ ಮೇಲೆ ಕಾರಕಗಳನ್ನು ಕಲಿಬೇಕು. ಮೊದಲನೇದು ಕರ್ತೃಕಾರಕ, ಎರಡು ಕರ್ಮಕಾರಕ, ಮೂರು ಕಾರಣ, ನಾಲ್ಕು ಸಂಪ್ರದಾನ. ಈಗ ನಮಗೆ ನಾಲ್ಕು ಯಾವುದು ಅಂತ ಗೊತ್ತಿರ್ತದೆ, ಯಾಕಂದರೆ ಚತುರ್ಥಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಅಂತ ಗೊತ್ತಿರಬೇಕಾದ್ರೆ ಅದು ಕೂಡ ನಮಗೆ ಅದೇ ರೀತಿಯಲ್ಲಿ ಬರಬೇಕು. ಕರ್ತೃಕಾರಕ, ಕರ್ಮಕಾರಕ, ಕರಣ. ಕಾರಕಗಳನ್ನು ಬರೀರಿ ಅಂತ, ಕಾರಕಗಳು ಯಾವುದು ಅಂತ ಕೇಳಿದರೂ ಕೂಡ ಗೊತ್ತಿರಬೇಕಲ್ವಾ? ಅದಕ್ಕೆ ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರದಾನ, ಆಪಾದನೆ, ಸಂಬಂಧ. ಷಷ್ಠಿಗೆ ಸಂಬಂಧ, ಅಧಿಕರಣ ಕಾರಕ. ಸಪ್ತಮಿ ಅಂದರೆ ಅಧಿಕರಣ ಕಾರಕ. ಎಂಟನೇದು ಸಂಬೋಧನ, ಸಂಬೋಧನ ಅಂತವೇ ಇರ್ತದೆ. ಸಪ್ತಮಿ ಅಲ್ಲಿ ಓಳ್ ಎನ್ನುವಂಥದ್ದು ಅಧಿಕರಣ ಕಾರಕಕ್ಕೆ ಬರ್ತದೆ. ಷಷ್ಠಿ ಸಂಬಂಧ, ಅದು ಆ ಹಳೆಗನ್ನಡ ಕೂಡ ಸಂಬಂಧದಲ್ಲಿ ಬರ್ತದೆ. ಇನ್ನು ಪಂಚಮಿ ಅಂತ ಬಂದಾಗ ಆಪಾದನೆ, ಅದು ದೆಸೆಯಿಂದ, ಅತ್ತಣಿಂ, ರಾಮನ ದೆಸೆಯಿಂದ, ಇಲ್ಲಿ ಆ ಬರ್ತದೆ, ರಾಮನ ಆ. ಇನ್ನು ನಾಲ್ಕನೇದು ಚತುರ್ಥಿ ಅಂತ ಬಂದಾಗ ಗೆ ಕೆ, ಗೆ ಹಳೆಗನ್ನಡ ಕೂಡ ಗೆ ಸಂಪ್ರದಾನ, ಅದೊಂದು ಪ್ರಧಾನವಾಗಿರ್ತದೆ. ಗೆ ರಾಮನಿಗೆ, ರಾಮನಿಂದ, ರಾಮನನ್ನು, ರಾಮನು. ಹಾಗೆ ಕರ್ತೃಕಾರಕ, ಕರ್ಮಕಾರಕ, ಕಾರಣ, ಸಂಪ್ರದಾನ, ಆಪಾದನ, ಸಂಪ್ರದಾನ ಮೇಲೆ ಆಪಾದನ, ಸಂಬಂಧ, ಅಧಿಕರಣಕಾರಕ, ಸಂಬೋಧನ ಎನ್ನುವಂಥದ್ದು. ಇಷ್ಟು ವಿಭಕ್ತಿ ಪ್ರತ್ಯಯದಲ್ಲಿ ನಿಮಗೆ ಸರಿಯಾಗಿ ಗೊತ್ತಿರಬೇಕಾಗಿರುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಧನ್ಯವಾದಗಳು.